ಹೇ ಡಿಯರ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮನೆಗಳಿಗೆ ಇಡುವಂತಹ ಹೆಸರುಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಯಾವ ನೇಮ್ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೇದು ಕನಸು, ಕನಸು. ಅನುಗ್ರಹ, ಅನುಗ್ರಹ. ಆಶೀರ್ವಾದ, ಆಶೀರ್ವಾದ. ಆಶ್ರಯ, ಆಶ್ರಯ. ಓಂ, ಓಂ. ದಯ, ದಯ. ಪ್ರಕೃತಿ, ಪ್ರಕೃತಿ. ಬೆಳಕು, ಬೆಳಕು. ವಿಸ್ಮಯ, ವಿಸ್ಮಯ. ಅನ್ನಪೂರ್ಣ, ಅನ್ನಪೂರ್ಣ. ಗಣಪ ಅಥವಾ ಗಣೇಶ. ಐಶ್ವರ್ಯ, ಐಶ್ವರ್ಯ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ. Thank you for the watching.